ಮಾಡಿಲ್ಲ ಅಂದ್ರೆ ಯಾರಿಗೆ ಕಂಪೇರ್ ಮಾಡ್ತೇವೆ ಮಾಡ್ರಿ, ಯಾರಿಗೆ ಕಂಪೇರ್ ಮಾಡ್ತೇವೆ ಮಾಡ್ರಿ.
ಸರ್, ಮಾಡ್ತಾರೆ ಸರ್, ಮಾಡ್ತೀವಿ ಬಿಡಿ ಸರ್. ಸರ್, ನಮಗೆ ಕೇಳ್ಕೊಡೋದು ಹೆಂಗ್ ಸರ್ ಹೇಳ್ತಾರೆ ಸರ್?
ನಿಮಿಷ, ನೀವು ಒಬ್ಬ ಜವಾಬ್ದಾರಿ ಆಗಿರೋಂಥ ಕೇಳ್ರಪ್ಪ, ನಿಮ್ಮಂತ ಅಧ್ಯಕ್ಷರನ್ನ ಎಲ್ಲ ಕಡೆ ನಾವು ನೋಡಿರ್ತೀವಿ.
ಜವಾಬ್ದಾರಿ ಕೇಳ್ತಾ ಇದ್ದೀನಿ ಸರ್ ನಾನು. ಸರ್, ನೋಡಿ ಸರ್, ಸಂತೋಷ, ನಾವು ನೋಡಿ ಸರ್.
ಜನಪರವಾಗಿರೋಂಥದ್ನ ಇಲ್ಲಿ ಕೇಳ್ರಿ, ಒಂದ್ ನಿಮಿಷ ಇಲ್ಲಿ ಕೇಳ್ರಿ.
ಸರ್, ನಾವು 220 ವರ್ಷ ನೋಡಿದ್ದೀವಿ
ಜನಪರವಾಗಿರೋಂಥದ್ದು ಹಾಲ್ ಅಂಡ್ ಡೈರಿಲಿ ಮಾಡ್ತಾರೋ ಇನ್ನೊಂದು ಸರ್ಕಾರಿ ಸ್ಕೂಲಲ್ಲಿ ಮಾಡ್ತಾರೋ?
ಸರ್. ಅದು ಹೆಂಗ್ ಸರ್ ಆಲ್ ಇಂಡಿಯಾ ಮಾಡಕ್ಕಾಗ್ತದೆ ಸರ್?
ಯಾಕೆ ಮಾಡಕ್ಕಾಗಲ್ಲ?
ಆಲ್ ಇಂಡಿಯಾ ಫೀಲ್ಡಲ್ಲಿ ಹಾಕ್ತೀರಾ ಸರ್ ನೀವು?
ಫೀಡಲ್ಲಿ ಆಗ್ತಿಲ್ಲ ಅಂದ್ರೆ ಆಲ್ಟರ್ನೇಟಿವ್ ವ್ಯವಸ್ಥೆ ಮಾಡ್ತೀವಿ.
ಎಲ್ಲಿ ಕೊಡಿ ಸರ್, ಕೊಡಿ ಮತ್ತೆ ಸರ್. ಸರ್ ಕೊಡಿ, ಯಾವ ಕೊಡ್ತೀರಾ ಸರ್?
ಆಯ್ತು, ಮಾಡೋಣ ಬಿಡ್ರಿ, ಮಾಡೋಣ ಬಿಡ್ರಿ, ಮಾಡೋಣ ಬಿಡ್ರಿ, ಏ ಮಾಡೋಣ ಬಿಡ್ರಿ, ಮಾಡೋಣ ಬಿಡ್ರಿ.
ಸರ್, ಜನಗಳು ಕಣ್ಣೋಡ್ಸ್ಬಾರ್ದು ಸರ್ ನೀವು. ಸರ್, ದಯಮಾಡಿ ನಾವು ಕೇಳ್ಬೇಕು ಮೇಡಮ್.
ನಿಮ್
ಸರ್, ಯಾಕೆ ಸರ್ ಇಲ್ಲ?
ಪೂಜೆ ಮಾಡ
ನಾನು ಸರ್, ನಾನು ನಮ್ಮ ಊರ್ ಪ್ರತಿನಿಧಿ ಕೇಳ್ತಾ ಇದೀನಿ. ಯಾಕೆ ಸರ್ ಜನಗಳು ಮಿಸ್ಗೈಡ್ ಮಾಡ್ತೀರಾ ಸರ್?
ಕೇಳುವಂತೆ ಇಬ್ಬರು ಹೇಳ್ತೀನಿ ಆಯ್ತು.
ದಯಮಾಡಿ ಇರಿ ಸರ್. ಸರ್, ಈಗ ಇರಿ, ನಾವು ಗೌರವ ಕೊಡ್ತೀವಿ. ನಾವು ನಿಮ್ ಜಗಳ ಮಾಡ್ತಿಲ್ಲ, ನಾನು ಪ್ರಶ್ನೆ ಮಾಡ್ತಾ ಇದೀನಿ. ಆಲ್ ಇಂಡಿಯಾ ಬಂದು ಸೊಸೈಟಿ ಮಾಡಿ ಜನಗಳು ಯಾಕೆ ಮಿಸ್ಗೈಡ್ ಮಾಡ್ತಾ ಇದೀರಾ ಸರ್?
ಕೇಳುವಂತೆ ನೀವು ಈಗ ಮಾಡ್ತಾವ್ರೆ ಕೇಳೋಣ.
ಜನಗಳು ಯಾಕೆ ಸರ್ ಮಿಸ್ಗೈಡ್ ಮಾಡ್ತಾ ಇದೀರಾ ಸರ್?
ಹರ್ಷ ಅವ್ರೆ, ಜನಗಳಿಗೆ ಅನುಕೂಲ ಆಗಂತದ್ದು ಎಲ್ಲಿ ಬೇಕಾದ್ರೂ ಮಾಡ್ಬೋದು ರೇ.
ಸರ್, ಎಲ್ಲಿ ಸರ್ ಸೊಸೈಟಿ ಜಾಗ? ಮತ್ತೆ ಲೆಟರ್ ಕೊಡಿ ಸರ್, ಅಲ್ಲಿ ಅದನ್ನೇ ಲೆಟರ್ ಕೊಡಿ ಅಂತ ಕೇಳ್ತಾ ಇದೀನಿ.
ಜನಗಳಿಗೆ ಕೊಡ್ತಾರ ಬಿಡು, ಲೆಟರ್ ಕೊಡ್ತಾರ ಬಿಡ್ರಿ.
ಯಾವಾಗ ಕೊಡಿ ಮತ್ತೆ ಪೂಜೆ ಹಾಕಿ ಮಾಡಿ ಲೆಟರ್ ಕೊಡಿ.
ಅವೆಲ್ಲ ನ್ಯೂಸೆನ್ಸ್ ಎಲ್ಲ ನೆಕ್ಸ್ಟ್ ಕ್ರಿಯೇಟ್ ಆದ್ರೆ ಸರಿ ಇರಲ್ಲ. ಏನ್ ನಾನು ಮನೆ ಕೆಲಸ ಮಾಡ್ತಾ ಇಲ್ಲ,
ಏನ್ ಸರ್ ನ್ಯೂಸೆನ್ಸ್ ಮಾಡೋರೆ ಸರ್? ಹೇಳಿ ಸರ್.
ನ್ಯೂಸೆನ್ಸ್ ಅಪ್ಪ ಇದು.
ಮೇಡಮ್, ಏನು ನ್ಯೂಸೆನ್ಸ್ ಮಾಡಿಲ್ಲ ಮೇಡಮ್.
ನಿನ್ ರಾಜಕೀಯ ಇದ್ರೆ ನೀನ್ ಊರಲ್ಲಿ ಮಾಡ್ಕೋ.
ಪಂಚಾಯತ್ ಮೆಂಬರ್ ಕೇಳ್ತಾ
ಹೇಳಿ ಸರ್, ಇವತ್ತು ಕಾರ್ಯಕ್ರಮದ ಬಗ್ಗೆ.
ಸರಿ ಸರ್, ಇವತ್ತು ಗೊರಳ್ಳಿ ಗ್ರಾಮ ಪಂಚಾಯತಿ ನೂತನ ಕಟ್ಟಡ ಉದ್ಘಾಟನೆ ಮಾಡಿದ್ದೀವಿ. ಇದು 2015 ಇಸ್ವಿಲಿ ಬೈಫರ್ಗೇಟ್ ಆದಮೇಲೆ ಹೊಸ ಪಂಚಾಯತಿ ಆಗಿತ್ತು. ಹೊಸ ಪಂಚಾಯತಿ ಆದಮೇಲೆ ನಮ್ಗೆ ಹೊಸ ಪಂಚಾಯತಿ ಅಂದರೆ ಕಟ್ಟಡ ಇರಲಿಲ್ಲ, ಬಾಡಿಗೆ ಕಟ್ಟಡದಲ್ಲಿ ಇದ್ವಿ ಇಷ್ಟು ವರ್ಷ. ಈಗ ಕಾಲ ಕೂಡಿ ಬಂದಿದೆ, ಹೊಸ ಪಂಚಾಯತಿ ಕಟ್ಟಿದ್ದೀವಿ, ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಿದ್ದೀವಿ ಸರ್.
ಏನು ನೀವು ಮತ್ತೆ ಶಾಸಕರ ಮಧ್ಯೆ ವಾಗ್ವಾದ ನಡೀತಲ್ಲ, ಏನು ವಿಚಾರಕ್ಕಾಗಿ?
ಸರ್, ಯಾಡಾಳು ಗ್ರಾಮ ಸರ್, ಯಾಡಾಳಿದೆ, ಯಾಡಾಳು ಗ್ರಾಮ. ಇಲ್ಲಿ ರೈಲ್ವೆ ಟ್ರ್ಯಾಕ್ ಇದೆ ಸರ್, ಅಡ್ಡ ರೈಲ್ವೆ ಟ್ರ್ಯಾಕ್ ದಾಟಿ ಅಲ್ಲಿ ರೇಷನ್ ತರಲಿಕ್ಕಾಗಲ್ಲ. ಯಾಡಾಳು ಗ್ರಾಮದವರು ಇಲ್ಲಿ ಬಂದು ರೇಷನ್ ತಗೊಂಡೋಗ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ನಾವು 2021ನೇ ಇಸ್ವಿಲೇ ಅಲ್ಲಿನ ಸ್ಥಳೀಯ ಬಾಡಿಗೆ VSS society ಬಾಡಿಗೆ ರಿಕ್ವೆಸ್ಟ್ ಮಾಡಿ, ನಾವು ಅಧ್ಯಕ್ಷರಿಗೂ ರಿಕ್ವೆಸ್ಟ್ ಮಾಡಿ ರೆಸಲ್ಯೂಷನ್ ಪಾಸ್ ಆಗಿತ್ತು ಸರ್ 2021ನೇ ಇಸ್ವಿಲಿ. ನಾವು ಅವತ್ತಿಂದ ಕೇಳ್ಕೊಂಡಿದ್ವಿ. ನಾವು ಫುಡ್ ಇಲಾಖೆಯಲ್ಲಿ ಹೋಗಿ ಶಿಸ್ತದಾರವ್ರನ್ನ ಎಲ್ಲ RA ಅವ್ರನ್ನೆಲ್ಲ ಕೇಳ್ಕೊಂಡಾಗ ಅವ್ರೇನು ಹೇಳಿದರು, ನೋಡಪ್ಪ, ನಾವು ನಿಮಗೆ ನಿಮ್ಮೂರಲ್ಲಿ ತಾತ್ಕಾಲಿಕ ವ್ಯವಸ್ಥೆ ಮಾಡಿಕೊಡ್ತೀವಿ, ಆದರೆ ನಿಮ್ಮದು ರೇಷನ್ ಕೊಡಲಿಕ್ಕೆ ಅಂತ ನಿಮ್ಮ ಸಪ್ರೇಟ್ ಬಿಲ್ಡಿಂಗ್ ಇಲ್ಲ ಅಂದರೆ ನಾಳೆ ನೀವೇನು ಮಾಡ್ತೀವಿ, ಊರಲ್ಲಿ ರಾಜಕೀಯ ಸ್ಟಾರ್ಟ್ ಆಗುತ್ತೆ, ನನ್ನ ಬಿಲ್ಡಿಂಗಲ್ಲಿ ಖಾಲಿ ಮಾಡಿ ಅಂತ ಹೇಳ್ತಾರೆ. ಅವಾಗ ಮತ್ತೆ ಡಿಸ್ಪ್ಯೂಟ್ ಆದಾಗ ಮತ್ತೆ ಮತ್ತೆ ಖಾಲಿ ಆದಾಗ ಈಗ ಆಲ್ರೆಡಿ ನಿಮ್ಮೂರು ಹಿಂದೆ ನಮ್ಮೂರಲ್ಲಿ ರೇಷನ್ ಕೊಡೋಕ್ಕಾಗಲ್ಲ ಅಂತೇಳಿ ಹಿಂದೆನೇ ಬರ್ಕೊಟ್ಟು ಖಾಲಿ ಆಗಿದೆ. 25-30 ವರ್ಷದಿಂದ ಆ ಥರ ಆಗಿದೆ. ಮುಂದೆ ಆ ಥರ ಆದರೆ ಮತ್ತೆ ಇನ್ಯಾವತ್ತೂ ನಿಮ್ಮೂರಿಗೆ ರೇಷನ್ ಉಪಕೇಂದ್ರ ಬರೋದಿಲ್ಲ. ಆದ್ದರಿಂದ ಒಂದು ಬಿಲ್ಡಿಂಗೇ ವ್ಯವಸ್ಥೆ ಮಾಡ್ರಪ್ಪ, ನಾವು ಮಾಡಿಕೊಡ್ತೀವಿ ಅಂತ RA ಅವರಾಗಲಿ ಹಿಂದಿಂದ ಫುಡ್ಡಿನ RA ಅವರು ತಿಳಿಸಿದ್ರು ಸರ್. ನಾವು ಅದೇ ಥರ ನಾವು ಇದ್ವಿ. ಸ್ಕೂಲಲ್ಲಿ ಮಾಡ್ಬೋದು ಅಂತ ಸ್ಕೂಲಲ್ಲಿ ಕೇಳಿದ್ವಿ. ಸ್ಕೂಲಲ್ಲಿ ಬೇಡ, ಸ್ಕೂಲಲ್ಲಿ ಮಕ್ಳಿಗೆ ತೊಂದರೆ ಆಗ್ತದೆ, ಮತ್ತು ರೇಷನ್ ತರಕ್ಕೆ ಹೋದಾಗ ವೆಹಿಕಲ್ಗಳು ಬಂದಾಗ ಮಕ್ಳಿಗೆ ತೊಂದರೆ ಆಗ್ತದೆ ಅಂತ ಹೇಳಿದಾಗ ನಾವೇನು ಮಾಡ್ತೀವಿ, ಒಂದು ಪರ್ಮನೆಂಟ್ ಬಿಲ್ಡಿಂಗ್ ಮಾಡೋಣ, ಅಂತೇಳಿ ಯೋಚನೆಲಿದ್ವಿ. ಈ ಶಾಸಕರು ಬಂದಮೇಲೆ ಅದು ಮೂವ್ಮೆಂಟ್ ಆಗಿ ಅದು ಆರ್ಡ್ರ್ ಬಂತು ಸರ್. ಆರ್ಡ್ರ್ ಬಂದಮೇಲೆ ನನಗೆ VSS society ಅಧ್ಯಕ್ಷರು ಮತ್ತು ಮ್ಯಾನೇಜರ್ ಕರೆ ಕರೆ ಮಾಡಿ ಹಿಂಗೆ ಪೂಜೆ ಇದೆ ಬನ್ನಿ ಅಂತ ಕರೆದಿದ್ರು. ನಾವು ಹೋಗಿದ್ವಿ. ನಾನು ಪ್ರಶ್ನೆ ಮಾಡಿದೆ, ಅಲ್ಲ ಸರ್, ಇದು ಹಾಲಿನ ಡೈರಿ ಇದೆ, ಪಕ್ಕದಲ್ಲಿ BMC ಕೇಂದ್ರ ಇದೆ. ಈಗ ಹಾಲಿನ ಡೈರಿದು ಜನರಲ್ ಬಾಡಿ ಮೀಟಿಂಗ್ ನಡಿಬೇಕು, ಅದೇ ಬಿಲ್ಡಿಂಗ್ ನಡಿಬೇಕು. ಮತ್ತು ದನಗಳಿಗೆ ಏನು ಸರ್ಕಾರದಿಂದ ಬರೋ KMFಇಂದ ಬರೋಂಥ ಫೀಡ್ಸ್ ಎಲ್ಲ ಇದೇ ಬಿಲ್ಡಿಂಗಲ್ಲಿ ಹಾಕ್ತೀರಿ, ರೇಷನ್ ಕೂಡ ಇದೇ ಬಿಲ್ಡಿಂಗಲ್ಲಿ ಹಾಕ್ತೀರಿ. ಇವಾಗ ಎಷ್ಟು ವರ್ಷಕ್ಕೆ ಅಂತ ಅಗ್ರಿಮೆಂಟ್ ತೊಗೊಂಡಿದ್ದೀ ಅಂತ ನಾನು ಶಿಸ್ತಾದಾರವ್ರನ್ನ ಅಲ್ಲಿ RA ಅವ್ರನ್ನ ಪ್ರಶ್ನೆ ಮಾಡಿದೆ. ಸರ್, ಅದೇ ಪೀರಿಯಡ್ ಆಫ್ ಏನಿಲ್ಲ, ನಮ್ಮ ತಾತ್ಕಾಲಿಕ ಅಂತ ಕೊಟ್ಟಿದ್ದಾರೆ ಅಂತ. ಅಲ್ಲ ಸರ್, ನಾಳೆ ಸಹ ಬಾಡಿಯಲ್ಲಿ ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದು ಬಾಡಿ ಇಲ್ಲ ನಮ್ಗೆ ಕೊಡೋಕ್ಕಾಗೋದಿಲ್ಲ, ನಮಗೆ ಬಿಲ್ಡಿಂಗ್ ಇದೆ, ನಮ್ಗೆ ತುಂಬ ಅವಶ್ಯಕತೆ ಇದೆ, ಖಾಲಿ ಮಾಡಿ ಅಂತ ಏನು ಮಾಡ್ತೀರಾ ಸರ್ ಅಂತ ಕೇಳಿದೆ. ಅವ್ರ ಹತ್ರ ಉತ್ತರ ಇರಲಿಲ್ಲ ಸರ್. ಅವ್ರ ಹತ್ರ ಉತ್ತರ ಮತ್ತೆ ಏನಕ್ಕೆ ಬಂದಿದ್ದೀರಾ ಸರ್ ನೀವು, ಎಲ್ಲಿಗೆ ಬಂದು ಏನು ಸರ್ ಈ ಕಾರ್ಯಕ್ರಮ ಅಂತ ಕೇಳಿಕ್ಕೆ, ಸರ್ ಬಾಸ್ ಕರೆದಿದ್ದಾರೆ ಬಂದಿದ್ದೀವಿ ಅಂತ. ಯಾರು ಬಾಸ್ ಅಂದರೆ ಶಾಸಕರು ಅಂತ. ನಾನು ಶಾಸಕರು ಬಂದರು ಸರ್, ನಮ್ಮೂರಲ್ಲಿ ಟೇಪ್ ಕಟ್ ಮಾಡಿದ್ರು. ನಾನು ಆ ಊರಿನ ಸದಸ್ಯ ಅಂತಲೂ ಪರಿಗಣನೆ ನೋಡಿದ್ರು, ಪರಿಗಣನೆ ತಗೊಳ್ಳಿಲ್ಲ. ಅವರೇ ಟೇಪ್ ಕಟ್ ಮಾಡಿ ಸಂತೋಷ ಮಾಡಿದ್ರು. ನಮ್ಗೆ ಸಹ ಸಂತೋಷ ಏನಂದರೆ ಆ ಊರಿಗೆ ಒಂದು ಉಪಕೇಂದ್ರ ಬಂತಲ್ಲ ಅಂತ ಭಾಳ ಸಂತೋಷವಾಗಿದ್ವಿ ನಾವು. ಆಯ್ತು ಬಿಡಪ್ಪ ಶಾಸಕರು ಮಾಡಲಿ ಅಂದ್ಬಿಟ್ಟು ನಾವೇನು ಸೈಡಲ್ಲಿ ನಿಂತಿದ್ವಿ. ಶಾಸಕರು ನಾನು ಒಂದು ನನ್ನ ಊರಿಂದ ಕಾಳಜಿಯಿಂದ ಒಂದು ಪ್ರಶ್ನೆ ಕೇಳಿದೆ. ಒಬ್ಬ ಜನಪ್ರತಿನಿಧಿಗೆ ಏನು ಕೇಳಬೇಕು ಅದನ್ನು ಕೇಳಿದೆ, ಬೇರೆ ಏನು ಕೇಳಲಿಲ್ಲ. ಅವ್ರಿಗೇನು ಗೌರವ ಇಲ್ದಂಗೆ ಕೇಳಲಿಲ್ಲ. ಅವ್ರು ನಾನು ಹೇಳಿದೆ, ಸರ್ ಇವಾಗ ನೀವು ಇದು ಪೂಜೆ ಮಾಡ್ತೀರಿ, ಏನು ಸರ್ ಇದು ಕಾರ್ಯಕ್ರಮ ಅಂದಿದ್ದಕ್ಕೆ, ಅದನ್ನು ಕೇಳೋಕೆ ನೀನು ಯಾರು, ನೀನು ಯಾರಪ್ಪ, ನೀನು ನಿನ್ನಂತ ಎಷ್ಟೋ ಜನ ಮೆಂಬರ್ನ ನಾನು ನೋಡಿದ್ದೀನಿ ಅಂತ ಸಿಂಗ್ಯುಲರಾಗೆಲ್ಲ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡೋದು. ಸರ್ ನಾನು ಹೇಳಿದೆ, ಸರ್ ಆರ್ಡ್ರ್ ಕೊಡಿ, ಸುಮ್ಮನೆ ನೀವೇನೇನೋ ಮಾಡಿಬಿಟ್ಟು ಇಲ್ಲಿ ಈಗ ತೀರಾ ನಾಳೆ ಎತ್ಕೊಂಡು ಹೋದ್ರೆ ಯಾರು ಸರ್ ಅಂತ ಅಂದಾಗ, ಏ ನೀನು ಯಾರು ಅದನ್ನು ಕೇಳೋಕೆ, ನಮ್ಮ ಅಧಿಕಾರಿಗಳು ಕೊಡ್ತಾರೋ ಅಧಿಕಾರಿಗಳ ಹತ್ರ ಇಸ್ಕೋ ಅಂತ ಉಡಾಫೇಲಿ ಮಾತಾಡೋದು ಸರ್. ನಾವು ಸರ್ ಅಧಿಕಾರಿಗಳು ಕೇಳಿ ಏನು ಏನು ಇಲ್ಲ ಅಂದಿಗೆ ಸರ್ ನಾನು ತಮ್ಮನ್ನು ಕೇಳ್ತಾ ಇರೋದು ಅಂದರೆ, ಯಾಕೆ ಯಾಕೆ ಇದು ಮಾಡಿ ಇಲ್ಲೆಲ್ಲ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾರೆ ಇಂಥ ಮೆಂಬರ್ಗಳನ್ನ ನಾನು ಅಷ್ಟು ಜನ ನೋಡಿದ್ದೀನಿ ಇಷ್ಟು ಜನ ನೋಡಿದ್ದೀನಿ ಅಂತ ಉಡಾಫೇಲಿ ಮಾತಾಡೋದು ಸರ್ ಶಾಸಕರು.
ಅಲ್ಲ, ಇಲ್ಲಿ ರಾಜಕೀಯ ಕುತಂತ್ರ ಎಲ್ಲ ನಡೀತಾ ಇದೆಯಾ?
ಸರ್ ರಾಜಕೀಯ ಕುತಂತ್ರ ಇಲ್ಲ ಸರ್. ಇದನ್ನ ನೀವು ಯಾರನ್ನ ಬೇಕಾದ್ರೂ ಕೇಳ್ಬೋದು. VSN society ಆಗಲಿ, ಈಗ ಯಾರ್ಯಾರು ಗ್ರಾಮದಲ್ಲಾಗಿರ್ಬೋದು, ನಿಮ್ಮ ಫುಡ್ ಇಲಾಖೆಲಾಗಿರ್ಬೋದು, ಯಾರನ್ನ ಬೇಕಾದ್ರೂ ಕೇಳ್ಬೋದು. ಇದಕ್ಕೆ ಅತಿ ಹೆಚ್ಚು ಹೋರಾಟ ಮಾಡಿರೋ ನಾನು ಒಬ್ಬನೇ ಸರ್, ನಾನೇ ಹೋರಾಟ ಮಾಡಿರೋ ಸರ್. ಸಿಂಗಲ್ ಆಗಿ ನಮ್ಮ ಗೋವಿಂದಪ್ಪನವರು ಅಂತ VSS society ಅಧ್ಯಕ್ಷ ಇದ್ದಾರೆ, ನಮ್ಮ ಬಾಡಿ ಇದೆ, ಮಂಜುನಾಥ್ ಅವರು ಒಂದು ಮ್ಯಾನೇಜರ್ ಇದ್ದಾರೆ, ನಮ್ಮೂರು ರತ್ನಮ್ಮರು ಅಂತ ಅವರು ಡೈರೆಕ್ಟರ್ ಇದ್ದಾರೆ. ಎಲ್ಲರೂ ಸರ್ ಅವರೆಲ್ಲ ಒಕ್ಕೊರ್ಲಿಂದ ಬಾಡಿಲಿ ರೆಸಲ್ಯೂಷನ್ ಮಾಡಿಕೊಟ್ಟು 2021ನೇ ಇಸ್ವಿಲೇ ರೆಸಲ್ಯೂಷನ್ ಆಗಿದೆ ಸರ್. ಇವತ್ತು ನಿನ್ನೆ ಏನು ಶಾಸಕರೇನು ಮಾಡಿಸಿದಲ್ಲ, 2021ನೇ ಇಸ್ವಿಲೇ ರೆಸಲ್ಯೂಷನ್ ಆಗಿದೆ ಇದು ನಮ್ಮೂರು ಕೊಡಬೇಕು ಅಂತ. ಅಲ್ಲಿ ಟೆಕ್ನಿಕಲ್ ಏನಿತ್ತು ಅಂದರೆ, ಬಿಲ್ಡಿಂಗ್ ನಿಮ್ಮ ಪರ್ಮನೆಂಟ್ ಬಿಲ್ಡಿಂಗ್ ಮಾಡಿಕೊಡಿ, ನಾಳೆ ದಿವಸ ಊರಲ್ಲಿ ಏನಾದ್ರು ಸಮಸ್ಯೆ ಆದಾಗ ನಾನು ಇನ್ನೊಬ್ಬನೇ ನನ್ನ ಬಿಲ್ಡಿಂಗಲ್ಲಿ ಬೇಡ ಇನ್ನೊಂದು ಬಿಲ್ಡಿಂಗಲ್ಲಿ ಬೇಡ ಅಂತಂತಾರೆ. ಪೀರಿಯಡ್ ಆಫ್ ಇಷ್ಟು ವರ್ಷಕ್ಕೆ ಅಂತ ಯಾರನ್ನ ಪರ್ಮನೆಂಟ್ ಒಂದು ಬಿಲ್ಡಿಂಗ್ ಮಾಡಿಕೊಡಿ ನಾವು ಕೊಡ್ತೀವಪ್ಪ ಅಂತ ಮಾತು ಕೊಟ್ಟಿದ್ರು ಸರ್. ಅದು ಮಾಡ್ಕೊಡೋ ಸ್ವಲ್ಪ ತಡ ಆಯಿತು, ಪ್ರೊಸೀಡಿಂಗ್ಸ್ ಇದ್ದು ಶಾಸಕರು ಅಷ್ಟು ಬೇಗ ಏನೋ ಆಲ್ ಇಂಡಿಯಾ ಅಧ್ಯಕ್ಷರುಗಳಿಗೆ ಎಲ್ಲ ಓಲೈಸಿ ಬಿಲ್ಡಿಂಗ್ ಮಾಡಿಸ್ಕೊಟ್ರು ಸರ್, ನಾನು ಒಪ್ಕೊಂತೀನಿ. ಅದು ಎಷ್ಟು ದಿನ ಸರ್ ಅದು? ಇವತ್ತು ಪೂಜೆ ಮಾಡಿದ್ರಲ್ಲ, ಎಷ್ಟು ದಿವಸ ಸರ್ ಅದು? ತಾತ್ಕಾಲಿಕ ಅಂತ ಅವರೇ ಬೋರ್ಡ್ ಹಾಕೊಂಡಿದ್ದಾರೆ. ತಾತ್ಕಾಲಿಕ ಅಂದರೆ ಎಷ್ಟು ದಿನ ಸರ್? ನಾಳೆ ಆಗ್ಬೋದು, ನಾಳಿದ್ದಾಗ್ಬೋದು, 10 ವರ್ಷ ಆಗ್ಬೋದು. ನಾಳೆ ದಿವಸ ಮತ್ತೆ ಈಗ ಅದೇ ಹಾಲಿನ ಉತ್ಪಾದಕ ಸಂಘದವ್ರು ನಮಗೆ ಬಿಲ್ಡಿಂಗ್ ಬೇಕು, ಜನರಲ್ ಬಾಡಿ ಮಾಡಲಿಕ್ಕೆ ಜಾಗ ಸಾಕಾಗ್ತಿಲ್ಲ, ಹಾಲು ಉತ್ಪಾದಕರದ್ದು ಫೀಡ್ಸ್ ಬಂದಾಗ ಮತ್ತು ಇನ್ನು ಕೆಲವೊಂದು ಹಾಲಿನ ಕ್ಯಾನ್ಗಳು ಇನ್ನೊಂದು ಉಪಕರಣಗಳು ಬಂದಾಗ ಇಡೋಕ್ಕೆ ಜಾಗ ಇಲ್ಲ, ನೀವು ಖಾಲಿ ಮಾಡಿಕೊಡಿ ಅಂದರೆ ಎಲ್ಲಿಡ ಸರ್ ನಾವು? ನಾನು ಊರಿನ ಕಾಳಜಿಯಿಂದ ಕೇಳಿದ್ದೀನಿ ಹೊರತು, ನಾನೊಬ್ಬ ಗ್ರಾಮ ಪಂಚಾಯತ್ ಸದಸ್ಯನಾಗಿ ನನ್ನ ತಂದೆ ಸ್ಥಾನದಲ್ಲ ಊರು ಕಾಣ್ತಾ ಇದ್ದೀನಿ ಹೊರತು ನಾನೇನು ಆ ಊರಿಗೆ ಕೆಟ್ಟದ್ದು ಮಾಡಬೇಕು ಅಂತಿಲ್ಲ. ಆ ಊರಿಗೆ ಮಾಡಬೇಕು ಅಂತ ಹೋರಾಟ ಮಾಡಿದ್ರೆ ಮೊದಲಿಗ ನಾನು ಸರ್, ನಾನು ಖುಷಿ ಪಡ್ತೀನಿ, ಶಾಸಕರಿಗೆ ಅಭಿನಂದನೆ ಕೂಡ ಸಲ್ಲಿಸ್ತೀನಿ ಅದಕ್ಕೆ ಮಾಡಿರೋದಕ್ಕೆ. ಆದರೆ ನೀನು ಯಾರೋ ಕೇಳಿ, ನೀನು ಯಾವನು ಕೇಳೋಕ್ಕೆ ಅಂತ ಅಂದರೆ, ನೀನಂತ ಗ್ರಾಮ ಪಂಚಾಯತಿ ಮೆಂಬರ್ಗಳು ಇಷ್ಟ ನೋಡಿದ್ದೀನಿ ಅಂದರೆ ಏನು ಸರ್? ನಾವು 224 ಜನ MLAಗಳನ್ನ ನೋಡಿಲ್ವಾ ಸರ್?
ನಾನು ಓಟ್ ಹಾಕ್ಸ್ಕೊಂಡೆ ಸರ್, ಜನಗಳಿಂದ ಆಯ್ಕೆ ಆಗಿರೋ ಸರ್. ನಾನೇ ಹಿಂಬಾಗ್ಲಿಂದ ಏನು ಬಂದಿದ್ದೀನಾ ಸರ್? ನಾನು ಜನಗಳಿಂದ ಆಯ್ಕೆ ಆಗಿ ಸರ್ ಬಂದಿರೋದು. ಶಾಸಕರು ನಮ್ಮೂರಲ್ಲಿ ನಮ್ಮ ಜನಗಳ ಮುಂದೆ ನೀನು ಯಾರು ಕೇಳೋಕ್ಕೆ ಅಂತ ಸಿಂಗ್ಯುಲರಾಗಿ ಕೇಳಿದಾಗ ಅವ್ರು ಅವ್ರು ಅವ್ರ ನಡತೆ ಏನಂತ ತೋರಿಸ್ತಾರೆ ಸರ್. ಮಾಧ್ಯಮಗಳ ಮುಂದೆ ಭಾಳ ಏನೋ ಭಾಳ ಸಾಚಾ ಥರ ಗಾಂಧಿವಾದಿಗಳ ಥರ ಮಾತಾಡ್ತಾರೆ ಅವರು. ಹಿಂದೆ ಅವ್ರ ಉಗ್ರ ರೂಪನೇ ಇದೆ ಸರ್. ಸರ್, ಮನೆಗೆ ಈ ಪಂಚಾಯತಿ ಡಿಸೆಂಬರಲ್ಲಿ ಉದ್ಘಾಟನೆ ಆಗಬೇಕಾಗಿತ್ತು ಸರ್. ಸರ್, ಮನೆಗೆ ಹೋಗಿದ್ದೀವಿ ಸರ್. ಮನೆಗೆ ಹೋದ್ರೆ ಮಕ ಕೊಟ್ಟು ಮಾತಾಡ್ಸಲ್ಲ ಸರ್. ಮಗ ನಾನು ಅವಮಾನ ಮಾಡಿಸ್ಕೊಂಡ್ ಬಂದಿದ್ದೀನಿ ಸರ್. ನಾನು ಬೇಕಾದ್ರೆ ಇಲ್ಲ ಅಂತ ಬನ್ನಿ ಸರ್, ಅವ್ರು ದೇವ್ರ ಭಕ್ತರಲ್ವ ಸರ್. ಯಾವ ದೇವಸ್ಥಾನಕ್ಕೆ ಬೇಕಾದ್ರೆ ಬಂದು ಪ್ರಮಾಣ ಮಾಡಲಿ. ಅವ್ರ ಮನೆ CCTV check ಮಾಡಲಿ ಸರ್. ನಾನು ಹೋಗಿದ್ದೀನಿ, ಡೇಟ್ ಸಮೇತ ಹೇಳ್ತೀನಿ. ಅವ್ರ ಮನೆಗೆ ಹೋದ್ರೆ ಗೌರವ ಕೊಟ್ಟು ಮಾತಾಡ್ಸಿಲ್ಲ ಸರ್. ಮಕ ಆ ಕಡೆ ತಿರ್ಕಂತಾರೆ ಸರ್. ಪೌತಿ ಅದಾಲತ್ ಅಂತ ಆಗ್ತದೆ ಇಲ್ಲಿ, ಪೌತಿ ಅದಾಲತ್ ಅಂತ ಆಗ್ತದೆ ಇಲ್ಲಿ. 2 ತಿಂಗಳಿಂದ ತಹಸೀಲ್ದಾರ್ ಬರ್ತಾರೆ, ಎಲ್ಲ ಬರ್ತಾರೆ, ನಮ್ಮನ್ನು ಕೂಡ ಮಾತಾಡ್ಸಿಲ್ಲ. ಅವತ್ತು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಜನವರಿಲಿ 27, 28 ನನ್ನ ತಮ್ಮನ ಮದುವೆ ಇದೆ, ನನ್ನ ತಮ್ಮನ ಮದುವೆ ಮುಗಿಸ್ಕೊಂಡು ಡೇಟ್ ಕೊಡ್ತೀನಪ್ಪ ಅಂದರು. ತಮ್ಮನ ಮದುವೆ ಆದ ಮುಗಿಸ್ಕೊಂಡು ಹೋದ್ರೆ ಕೊಡ್ತೀನಿ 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 ಅಂತ ಸರ್. ಇವತ್ತವರೆಗೂ ಅಲಸಿ ನಮಗೆ ಇವತ್ತು ಡೇಟ್ ಕೊಟ್ಟು ಸಂತೋಷ ಮಾಡಿದ್ದೀವಿ. ಅಲ್ಲಿ ಕಲ್ಲಿನಲ್ಲಿ ಕೂಡ ರಾಜಕೀಯ ಮಾಡಿದ್ದಾರೆ ಸರ್. ಅಷ್ಟು ದೊಡ್ಡ ಕಲ್ಲು ಒಂದೇ ಕಲ್ಲು ಹೆಂಗೆ ಹಾಕ್ಸೋಕ್ಕಾಗುತ್ತೆ ಸರ್? ಹಂಗೆ ಅವ್ರ ಕಲ್ಲು ಸಂಬಂಧ ಯಾವ ಕಲ್ಲು ಉದ್ಘಾಟನೆ ಮಾಡಬಾರ್ದಾಯ್ತು? ಮೆಂಬರ್ಗಳ್ದು ಕಲ್ಲು ತೆಗ್ದು ಅವ್ರು ಉದ್ಘಾಟನೆ ಮಾಡೋದೇನು ಸರ್ವಾಧಿಕಾರನ ಸರ್ ಇದು? ಸರ್, ನೀವು 2000 ಹಿಂದೆ ಈ ಒಂದು ವರ್ಷದಿಂದ ಬಂದು ನೀವು ನೆನ್ಮಲ್ಗೆ ಬಂದಾಗ ಯಾವ ಥರ ನೀವು ನಡ್ಕೊಂತಿದ್ರಿ ಸರ್? ಆ ಬಿಹೇವಿಯರ್ ಇದೆಯಾ ಸರ್ ನಿಮ್ಮ ಹತ್ರ? ನಿಮ್ಮ ಮನಸಾಕ್ಷಿ ನೀವೇ ಕೇಳ್ಕೊಳ್ಳಿ ಶಾಸಕರೇ, ನಿಮ್ಮ ಮನಸಾಕ್ಷಿ ಎಲ್ಲಿದೆ? ದೌರ್ಜನ್ಯ ಮಾಡಿಸೋದು, ಹಿಂಬಾಗ್ಲಿಂದ ಮಾಡೋದು. ನಾನು ಅಧ್ಯಕ್ಷ ಆಗ್ಬೇಕಾದ್ರೆ ಏನೇನು ತೊಂದರೆ ಕೊಟ್ಟಿದ್ದೀನಿ ನಾನು ಬಿಚ್ಚಿಡ್ಬೇಕಾ ಇವಾಗ? ನಾನು ಬಿಚ್ಚಿಡ್ಬೋದಾಯ್ತು ನಾನು ಇವತ್ತು. ನಾನು ಅಧ್ಯಕ್ಷ ಆಗ್ಬೇಕಾದ್ರೆ ಏನೇನು ತೊಂದರೆ ಕೊಟ್ಟಿದ್ದೀನಿ ನನಗೆ ಗೊತ್ತಿದೆ. ನಾನು ಯಾರ ಹತ್ರ ಹೇಳ್ಕೊಂಡಿಲ್ಲ ಇವತ್ತು. ಯಾವ್ಯಾವ ಥರ ದೌರ್ಜನ್ಯ ಮಾಡಿಸಿದ್ರೆ, ಯಾವ ಥರ ಧಮಕಿ ಹಾಕ್ಸಿದ್ದೀರಾ ನೀವು ನನಗೆ? ಬನ್ನಿ ಬೇಕಾದ್ರೆ ನಾನು ಹೇಳಿಸ್ತೀನಿ. ಇವತ್ತು ರೆಕಾರ್ಡ್ ಇದೆ, ನಮ್ಮ ಪಂಚಾಯತಿ CCTV ಇದೆ, ಯಾರ್ಯಾರು ಬಂದಿದ್ರು ಅಂತ. ನಾವು ಯಾರಿಗೊಬ್ರು ತೊಂದರೆ ಆಗ್ತದೆ, ಶಾಸಕರು ಹೇಳಿದ್ರು ಅಂತ ಬಂದಿದ್ದಾರೆ ಅಂತ ನಾವು ಮಾತಾಡ್ತಿಲ್ಲ ಸರ್. ಅವ್ರು ಪ್ರಶ್ನೆ ಕೇಳಿದ್ರು, ನಾವಿಲ್ಲ ಶಾಸಕರು ತೊಂದರೆ ಕೊಟ್ಟಿಲ್ಲ ಅಂತ ಹೇಳಿದ್ವಿ. ನನಗೆ ಎಷ್ಟೆಷ್ಟೆಲ್ಲ ತೊಂದರೆ ಕೊಟ್ಟಿದ್ದೀರಾ ಸರ್ ನೀವು ಅಧ್ಯಕ್ಷ ಆಗ್ಬೇಕಾರೆ? ರಾಜಕೀಯನ ರಾಜಕೀಯ ಥರನೇ ಮಾಡಿ ಶಾಸಕರು, ದಯಮಾಡಿ ಕೈ ಮುಗಿದು ಕೇಳ್ಕೊಂತೀನಿ. ನೆಲಮಂಗಲ ಸುಭೀಕ್ಷರು ಇದ್ದಾರೆ ಇಲ್ಲಿ, ಎಲ್ಲ ಇದ್ದಾರೆ. ನಮ್ಮನ್ನೇ ಬಳಸ್ಕೊಂಡು ನಮ್ಮನ್ನೇ ಒಡೆಯ ಕೆಲಸ ದಯಮಾಡಿ ಮಾಡಬೇಡಿ ಶಾಸಕರೇ, ಕೈ ಮುಗಿದು ಕೇಳ್ಕೊಂತೀನಿ ನಿಮ್ಮನ್ನ.
ಅಲ್ಲ, ನಿಮ್ಮ ಬಗ್ಗೆ ನೇರವಾಗಿ ಅಪವಾದ ಮಾಡ್ತಾರಾ ಇಲ್ಲ ಜೊತೆಗಿರೋರು ಕುಮ್ಮಕ್ಕಿನ ಕೊಡ್ತಾ ಇದ್ದಾರಾ?
ಸರ್, ಅದು ನಮ್ಗೆ ಗೊತ್ತಿಲ್ಲ ಸರ್, ಗೊತ್ತಿರಲಿಲ್ಲ ಸರ್. ಆದರೆ ಯಾರಕ್ಕೆ ಕುಮ್ಮಕ್ಕೆ ಕೊಡಲಿ ಸರ್? ನಮ್ಮ ಬುದ್ಧಿ ನಮ್ಮ ಕೈಲಿ ಇಡಬೇಕಲ್ವ? ಶಾಸಕರನ್ನ ತಾಲೂಕು ತಂದೆ ಇದ್ದಂಗೆ ಸರ್, ತಾಲೂಕು ತಂದೆ ಇದ್ದಂಗೆ. ಈಗ ಮಕ್ಳು ಇಬ್ಬರು ಇರ್ತಾರೆ ಸರ್. ಒಬ್ಬ ಮಗ ತಪ್ಪು ಮಾಡಿದ್ರೆ ನಿಮ್ಮ ಮಗಂಗೆ ನಾವು ಶಿಕ್ಷೆ ಕೊಡ್ತೀವಾ? ಎರಡು ಮಕ್ಳು ಬುದ್ಧಿ ಹೇಳ್ತೀವಿ, ನೋಡಪ್ಪ ಹಿಂಗೆ ಆಗ್ಬಾರ್ದು, ಹಿಂಗೆ ಹಿಂಗೆ ಇಳಿಬೇಕು, ಹಿಂಗೆ ಮಕ್ಳು ಇರ್ಬೇಕಂತ ಹೇಳ್ತೀವಿ. ಒಬ್ಬ ಮಕ್ಳಿಗೆ ಒಂದು, ಇನ್ನೊಂದು ಮಕ್ಳು ಒಂದು ಮಾಡ್ತೀವ ಸರ್? ಶಾಸಕರು ತಂದೆ ಸರ್ ನಮಗೆ, ನಾವೆಲ್ಲ ಶಾಸಕರು ಒಪ್ಕೊಂಡಿದ್ದೀವಿ ಸರ್ ನಾವನ್ನ. ನಾನು ಅಧ್ಯಕ್ಷ ಆದಮೇಲೆ ಸರ್ ಅವ್ರ ಮನೆಗೆ ವಿಶ್ ಮಾಡಿದ್ದೀವಿ, ಹಾರ ಹಾಕ್ಸ್ಕೊಂಡಿಲ್ಲ ಸರ್ ಅವರು. ಇಲ್ಲ ನಾವು ಹಾರ ಹಾಕ್ಸ್ಕೊಳ್ಳಲ್ಲ ಅಂತ ರಿಫ್ಯೂಸ್ ಮಾಡಿದ್ದಾರೆ. ಅದಾದಮೇಲೆ PDO ಅವ್ರ ಹತ್ರ ಹೇಳಿದ್ದಾರೆ, ಬನ್ನಿ ಅಧ್ಯಕ್ಷ ಬರೋಕೆ ಹೇಳಿ ಡೇಟ್ ಕೊಡ್ತೀನಿ ಅಂತ. ಮನೆಗೆ ಹೋದ್ರೆ ಮಾತಾಡ್ಸೋದು ಬೇಡವಾ ಸರ್? ಸೌಜನ್ಯಕನ ಮಾತಾಡ್ಸೋದು ಬೇಡವಾ ಸರ್? ಎಲ್ಲ ನಮ್ಮ ಮಹಿಳಾ ಮೆಂಬರ್ಗಳೆಲ್ಲ ಹೋಗಿದ್ದೀವಿ ಸರ್. ಮಾತಾಡ್ಸ ಕೊಡ್ತೀನಿ ರೀ. ಹೆಂಗೆ ಹೇಳ್ತಾರೆ ಅಂದರೆ, ಬುಧವಾರ ಹೋದರೆ ಶುಕ್ರವಾರ ಮಾಡ್ಕೊಳ್ರಿ ಸರ್. 2 ದಿವಸಕ್ಕೊಂದು ಪಂಚಾಯತಿ ಉದ್ಘಾಟನೆ ಮಾಡೋಕ್ಕಾಗುತ್ತೆ ಸರ್? ನಾವು ಪ್ರೋಟೋಕಾಲ್ ಮೇಂಟೈನ್ ಮಾಡೋದು ಬೇಡವಾ? ಕಲ್ಲು ರೆಡಿ ಮಾಡ್ಸೋದು ಬೇಡವಾ? ನಾವು ಏನೇನು ಅರೇಂಜ್ಮೆಂಟ್ ಮಾಡ್ಕೊಳೋದು ಬೇಡವಾ? ಮತ್ತು ಶುಕ್ರವಾರ ಹೇಳಿದ್ರು, ಶುಕ್ರವಾರ ಮುಂದಕ್ಕೆ ಹಾಕ್ಸಿದ್ರು ಸರ್. ಸೋಮವಾರ ಮಾಡಿಸಿ ಅಂದರು. ಸೋಮವಾರ ಆಳ ಅಮಾವಾಸ್ಯೆ ಸರ್. ಅವರೇ ಎಲ್ಲ ಪಂಚಾಂಗ ನೋಡ್ತಾರೆ, ಎಲ್ಲ ಮಾಡ್ತಾರೆ. ಸೋಮವಾರ ಆಳ ಅಮಾವಾಸ್ಯೆ ಮೇಲೆ ನಮ್ಮ ಮಲ್ಲಣ್ಣವರು ಮತ್ತು ಅಕ್ಕವರು ಈ ಹೊರಗಡೆ ಹೋಗಿರೋದ್ರಿಂದ ನಾವು ಆಗಲ್ಲ ಅಂತ ರಿಕ್ವೆಸ್ಟ್ ಮಾಡಿದ್ವಿ. ಬುಧವಾರ ತಪ್ಪರೆ ಗುರುವಾರ ಕೊಡಿ ಅಂತ ಕೇಳಿ, ಇಲ್ಲ ಶುಕ್ರವಾರ ಮಾಡ್ಕೊಳ್ಳಿ ಅಂದರು. ನಾವು ಹೋಗಿ ಗೌರವಯುತವಾಗಿ ಇನ್ವಿಟೇಷನ್ ಕೊಟ್ಟು ಬಂದಿದ್ದೀವಿ. ಬಂದರು, ನಮ್ಗೆ ಯಾಕೋ ಅಲ್ಲಿ ಬೇಜಾರಾಗಿತ್ತು, ನಾವು ಸೈಡಲ್ಲಿದ್ವಿ. ನಾವು ಹಂಗಂತ ಅವ್ರ ಕಲ್ಲೇ ನಾವು ತೆಗ್ಸಿರ್ಲಿಲ್ಲ. ಅವ್ರಿಗೆ ಏನು ಗೌರವ ಕೊಡಬೇಕು ಕೊಟ್ವಿ, ಎಲ್ಲ ಅರೇಂಜ್ಮೆಂಟ್ ಮಾಡಬೇಕಾಯ್ತು. ಎಲ್ಲ ಸರ್ವ ಸದಸ್ಯರು ಸರ್, ನಾವೇನಿದ್ದೀವಿ ಅದು 14 ಜನ ಇದ್ದೀವಿ, ಎಲ್ಲರೂ ಅರೇಂಜ್ಮೆಂಟ್ ಮಾಡಿದ್ದೀವಿ. ಅವ್ರು ಕಲ್ಲು ತೆಗ್ಸಿದ್ದು ಎಷ್ಟು ಸರಿ ಸರ್? ಸದಸ್ಯರಿಗೆ ಮಾಡಿದ ಗೌರವ ಅಲ್ವಾ, ಅಗೌರವ ಅಲ್ವಾ ಸರ್? ಇವತ್ತವರು ಅವರೇ ಸೊ ಸದಸ್ಯರ ಹೆಸರಿತ್ತು, PDO ಹೆಸರಿತ್ತು, EO ಹೆಸರಿತ್ತು, ನಮ್ಮ ಸ್ಟಾಫ್ ಏನಿದ್ದಾರೆ ಕರ ವಸೂಲಿಗಾರರ ಹೆಸರಿತ್ತು,
ಮತ್ತೊಂದು ಏನಿತ್ತು?
ಶಾಸಕರದು, MP ಅವ್ರದ್ದು, MLC ಅವ್ರದ್ದು, ಅವ್ರ ಕಲಿತು ಸರ್, ಅವ್ರ ಹೆಸರಿತ್ತು ಸರ್.
ಕೆಲವೊಂದು
ಸರ್, ಇವಾಗ ಡೈರಿ ವಿಚಾರಗಳಲ್ಲಿ.
ನಡೀತು ಸರ್. BMC ಕೇಂದ್ರ ಇರಲಿಲ್ಲ ಸರ್ ಅವತ್ತು. BMC ಕೇಂದ್ರ ಹೊಸ್ದಾಗಿ ಓಪನ್ ಆಗಿದ್ದದು, ಒಂದು ಕಳೆದ 3 ತಿಂಗಳಿಂದ ಓಪನ್ ಆಯಿತು. ಅಲ್ಲಿಂದ ಅಲ್ಲಿವರೆಗೂ ಬಿಲ್ಡಿಂಗ್ ಇರಲಿಲ್ಲ, ಒಂದೇ ಬಿಲ್ಡಿಂಗಲ್ಲಿತ್ತು. ಅಲ್ಲಿ ಡೈರಿ ಮಾಡಿರೋದು ನಮಗೇನು ಅಭ್ಯಂತರ ಇಲ್ಲ ಸರ್, ನಮ್ಗೆ ಖುಷಿ ಇದೆ. ಆದರೆ ಪೀರಿಯಡ್ ಆಫ್ ಇಷ್ಟು ದಿನ ಒಂದು ಅಗ್ರಿಮೆಂಟ್ ಮಾಡಬೇಕಲ್ಲ ಸರ್. ನೀವು ಯಾವುದೇ ಒಂದು ಹೋಗ್ತೀರಾ, ಯಾವುದೋ ಒಂದು ಬಾಡಿಗೆ ಮನೆ ಹೋದಾಗ ಒಂದು ವರ್ಷನೋ 2 ವರ್ಷನೋ ಅಂತ ಅಗ್ರಿಮೆಂಟ್ ಮಾಡ್ತೀವಿ. ಏನೋ ಅಗ್ರಿಮೆಂಟ್ ಇಲ್ದಂಗೆ ಅದೇ ಇಲಾಖೆಯವ್ರಿಗೆ ಬೇರೆಯವ್ರಿಗೆಲ್ಲ ಎಷ್ಟೆಷ್ಟೆಲ್ಲ ತೊಂದರೆ ಕೊಡ್ತಾರೆ ಸರ್. ಒಂದು ಉಪಕೇಂದ್ರ ತೆಗಿಬೇಕು ಅಂದರೆ ಅವ್ರು ಎಷ್ಟೆಷ್ಟೆಲ್ಲ ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡಬೇಕಾಗ್ತದೆ. ಆ ಡಾಕ್ಯುಮೆಂಟ್ ಎಲ್ಲ ಮಾಡಿ ಪ್ರೊಸೀಜರ್ ಮಾಡಿದಾರಾ ಸರ್? ಎಲ್ಲಿ ಮಾಡಿದ್ದಾರೆ ಸರ್?
ಕೆಲವೇ ದಿವಸದಿಂದ ನಿಮ್ಮ ಪಂಚಾಯತಿ PDO suspend ಆಗಿದ್ದಕ್ಕೆ ಕಾರಣ?
ಸಸ್ಪೆಂಡ್ ಆಗಿಲ್ಲ ಸರ್.
ಮತ್ತೆ ಯಾಕೆ ಸ್ವಲ್ಪ ರಜೆ ತಗೊಂಡಿದ್ರ, ಏನ್ ಮಾಡಿದ್ರು?
ಸರ್ ಆಗ ಅದು ಅದಕ್ಕೆ ಖಂಡಿತ ಸರ್, ಖಂಡಿತ ಇದೆ ಸರ್.
ಇದ್ರಲ್ಲೂ MLA ಅವ್ರ ಕೈವಾಡ ಏನಾಗಿದೆ?
ಅವ್ರು ಬರಬಾರ್ದು ಸರ್, ನೀವು ಬರಬಾರ್ದು, ಆಫೀಸಿಗೆ ಬರಬಾರ್ದು ಅಂತ ಏನೋ ಕೆಲವೊಂದೆಲ್ಲ ಸಿಂಗ್ಲರ್ ಮಾತಾಡೋದು ನಮ್ಗೆ ಗೊತ್ತಿಲ್ಲ, ಮಾತಾಡಿದ್ರು ಅಂತ ಹೇಳ್ತಾರೆ PDO ನೀವು ಹೋಗ್ಬಾರ್ದು ಅಂತೇಳಿ. ಅವಾಗೆಲ್ಲ ಇವ್ರ ಹತ್ರ ರಿಕ್ವೆಸ್ಟ್ ಮಾಡಿದ್ಮೇಲೆ ಕೆಲವು ಲೀಡರ್ಗಳ ಹತ್ರ ಮಾಡಿದ್ಮೇಲೆ ಕಳಿಸ್ಕೊಟ್ಟಿದ್ದಾರೆ. 15 ದಿವಸ PDOನ ಬರೋಕ್ಕೆ ಬಿಟ್ಟಿರಲಿಲ್ಲ ಸರ್. ಸತ್ಯ ಅದೆಲ್ಲ ನಮಗೆಲ್ಲ ತಮಗೆಲ್ಲ ಗೊತ್ತಿರೋ ವಿಷಯ ಸರ್.
ತಮಗೂ ಸಹ ಪೊಲೀಸ್ನವರಿಂದ ಧಮಕಿ ಹಾಕಿದ್ದಾರೆ ಅನ್ನೋ ಮಾಹಿತಿ ಇದೆ.
ಸರ್ ಏನು ಮಾಡೋಣ ಸರ್? ಯಾರು ಬೇರೆ ಯಾರ ಹತ್ರ ಹೇಳೋಣ ಸರ್? ಬೇಲಿನ ಹೊಲಮಿದ ನಾವು ಯಾರ ಹತ್ರ ಹೇಳೋಣ ಸರ್?
ಅಲ್ಲ, ಅದು ಸತ್ಯನಾ?
ಸತ್ಯನಾ ಸರ್? ಅಲ್ಲೇ ಹೇಳಿದ್ರ ಸರ್, ನ್ಯೂ ಸೆನ್ಸ್ಗಳೆಲ್ಲ ಯಾಕೆ ಬಿಟ್ಟಿದ್ದು? ಅಲ್ಲೇ ಮೇಡಮ್ ಇದ್ರು, ಸಬ್ ಇನ್ಸ್ಪೆಕ್ಟರ್ ಮೇಡಮ್ ಇದ್ರು. ಅಲ್ಲೇ ಮೇಡಮ್ ಹತ್ರ ಏ ಕರ್ಕೊಂಡೋಗ್ರಿ, ನ್ಯೂ ಸೆನ್ಸ್ಗಳೆಲ್ಲ ಯಾಕೆ ಎಂಟ್ರಿ ಮಾಡಿ? ನ್ಯೂ ಸೆನ್ಸ್ ಸರ್ ನಾವು. ನಾನೇನಾರು ಅವ್ರಿಗೆ ಏನೋ ಧಮಕಿ ಹಾಕೋದ್ನ, ಇಲ್ಲ ನಾನೇನು ಪಟಾಲಂ ಕಟ್ಕೊಂಬಂದು ಅವ್ರ ಹತ್ರ ಏನೋ ದೌರ್ಜನ್ಯ ಮಾಡೋದ್ನ? ನಾನೊಬ್ಬ ಸಿಂಗಲ್ ಆಗಿ ಬಂದು ಅಷ್ಟೇ ಅವ್ರ ಕಡೆ ಕಾರ್ಯಕರ್ತರು ಇದ್ರು, ನಾನು ಒಬ್ಬನೇ ಹೋಗಿದ್ದೀನಿ. ನನ್ನಿಂದ ಯಾರನ್ನೊಬ್ರು ಬಂದಿದ್ರು, ಮಾಧ್ಯಮದವ್ರು ಕೆಲವರು ಇದ್ದರು. ನಾನೇನೋ ಅವ್ರಿಗೆ ಈ ಸಿಂಗುಲರ್ಗೆ ಮಾತಾಡೋದು ಅಗೌರವ ತಂದ್ರ ಅವರೇ ನೀನು ಅವನೇ ಕೇಳೋಕ್ಕೆ ಅಂತ ಕೇಳಿದ ಒಬ್ರು MLA ಕೇಳ್ತಾರೆ ಅಂದರೆ ಸರ್ ಏನು ಸರ್ ಅರ್ಥ ಇದು? ನಾವು ರೇಷನ್ ಮಾಡಿದ್ರೆ ಖುಷಿ ಸರ್, ಕೊಟ್ಟಿರೋ ಖುಷಿ. ಅದಕ್ಕೆ ನಮಗೊಂದು ಅದಕ್ಕೊಂದು ಆಧಾರ ದಾಖಲೆ ಮಾಡಿಕೊಡಿ, ನಾವು ದಾಖಲೆ ಮಾಡಿಕೊಡಿ ಅಂತ ಕೇಳ್ತಾ ಇರೋದು. ಇಲ್ಲ ನಿಮ್ಗೆ ಅಷ್ಟು ಒಳ್ಳೇದಾಗಿ ನಮ್ಗೊಂದು ಬಿಲ್ಡಿಂಗ್ ಕಟ್ಸ್ಕೊಡಿ ಸರ್. ನಾವು ನಿಮ್ಗೆ ಬಂದು ನಾವೇ ಸನ್ಮಾನ ಮಾಡ್ತೀವಿ ಸರ್, ನಾವೇ ನಿಮ್ಗೆ ಶರಣು ಮಾಡಿ ನಿಮ್ಗೆ ಸನ್ಮಾನ ಮಾಡ್ತೀವಿ ಸರ್ ನಾವು. ಅದನ್ನ ಬಿಟ್ಟು ಸುಮ್ಮನೆ ಜನಗಳನ್ನ ಯಾಕೆ ಸರ್ ದಾರಿ ತಪ್ಪಿಸ್ತಾ ಇದ್ದೀರಾ ಸರ್? ನಾಳೆ ದಿವಸ ಹೋದ್ರೆ ನನ್ನೇ ಸರ್ ಬಂದು ಜನ ಕೇಳೋದು, ನನ್ನೇ ಸರ್ ಬೈಯೋದು, ನೀನು ಗ್ರಾಮ ಪಂಚಾಯತ್ ಸದಸ್ಯ ನೀನು ಏನು ಮಾಡ್ತಿದ್ದೀನಿ ನನ್ನೇ ಕೇಳ್ತಾರೆ ಸರ್.
ಗ್ರಾಮ ಪಂಚಾಯತಿ ಅಧ್ಯಕ್ಷರ ಅನುಮತಿ ಕೇಳಿಲ್ಲ ಅಂತ ಈ ಗಲಾಟೆ ಮಾಡಿದ್ದಾರೆ.
ಸರ್ ನಾವು ಆ ಥರ ಎಲ್ಲ ಇಲ್ಲ ಸರ್. ಎಷ್ಟೋ ಕಾರ್ಯಕ್ರಮ ನಮ್ಗೆ ಬಿಟ್ಟೆ ಮಾಡಿದಾರಲ್ಲ ಸರ್, ನಾವೇನು ಹೋಗಿದ್ದೀವಾ? ಎಷ್ಟೋ ಕಾರ್ಯಕ್ರಮ ನಮ್ಗೆ ಬಿಟ್ಟೆ ಮಾಡಿದ್ದಾರೆ. ಎಷ್ಟು ಕಾರ್ಯಕ್ರಮಗಳಾಗಿ ತಮಗೂ ಮಾಹಿತಿ ಇದೆ. ಎಷ್ಟೋ ಕಾರ್ಯಕ್ರಮಗಳನ್ನ ನಮ್ಗೆ ಬಿಟ್ಟೆ ಮಾಡಿದ್ದಾರೆ. ನಾವು ಅದರಲ್ಲೆಲ್ಲ ಏನು ರಾಜಕೀಯ ಮಾಡೋಲ್ಲ ಸರ್. ಅಭಿವೃದ್ಧಿ ಆಗ್ತಿದೆಯಾ? ಆಗಲಿ, ಸಂತೋಷ. ನಾವು ಆ ಮಟ್ಟಕ್ಕೆಲ್ಲ ಇಲ್ದಿಲ್ಲ ಸರ್. ಆ ಥರ ರಾಜಕೀಯ ನಮ್ಗೆ ಅವಶ್ಯಕತೆಯೂ ಇಲ್ಲ ಸರ್. ನಮ್ಮ
ಎಲ್ಲೋ ಒಂದ್ ಕಡೆ ಈ ನೆಲಮಂಗಲ ತಾಲೂಕಲ್ಲಿ ಒಂದು ದ್ವೇಷದ ರಾಜಕಾರಣ ಆಗ್ತಿದ್ಯಾ ಅಂತ.
ಸರ್ ಖಂಡಿತ ಸರ್. ಇತಿಹಾಸದಲ್ಲಿ ಸರ್ JDS MLA ಇದ್ದರು, BJP MLA ಇದ್ದರು, ಹಿಂದೆ ಆಂಜನೇಯಮೂರ್ತಿಯವರು ಕಾಂಗ್ರೆಸ್ MLA ಆಗಿದ್ದರು, ಶಂಕರ್ ನಾಯಕ್ ಅವರಿದ್ದರು. ಅವ್ರ ಮೇಲೆ ಇಲ್ಲಿವರೆಗೂ ಸರ್ ಅವ್ರು ತೀರ್ಕೊಂಡಿದ್ದಾರೆ ಪಾಪ. ಆಂಜನೇಯಮೂರ್ತಿ ಸಾಹೇಬ್ರಿಲ್ಲ, ಶಂಕರ್ ನಾಯಕ್ ಸಾಹೇಬ್ರಿಲ್ಲ, ಅವರಿಲ್ಲ, ಪಾಪ ದೇವರಾಗಿದ್ದಾರೆ ಅವರು ಸರ್. ಇವತ್ತವರೆಗೂ ಅವರಿಂದ ದೌರ್ಜನ್ಯ ಆಗಿದೆ ಒಬ್ಬರು ಹೇಳಿಲ್ಲ ಸರ್, ನಾವಂತೂ ಕೇಳಿಲ್ಲ. MV Nagaraj ಸಾಹೇಬ್ರಿದ್ರು, ಡಾಕ್ಟರ್ K Srinivasa Murthy ಸಾಹೇಬ್ರಿದ್ರು, ಅವ್ರು ಇವತ್ತವರೆಗೂ ಸದ್ಯ ಸರ್. ನಾನು ಅವತ್ತು BJPಲಿದ್ದೆ, ಅವ್ರು JDS MLA ಆಗಿದ್ರು ಸರ್. ಯಾವುದೇ ಕೆಲಸಕ್ಕೂ ಸಂತೋಷ ಬಾರ್ಶು ಅಂತ ಕುಂಡಿಸಿ ಕಾಫಿ ಕೊಟ್ಟು ತಿಂಡಿ ಕೊಟ್ಟು ಏನಾಗಬೇಕಪ್ಪ ಅಂತ ಖಂಡಿತ ಮಾಡಿಕೊಡೋರು, ಕೆಲಸ ಮಾಡಿಕೊಡೋರು. ನಾಗರಾಜ್ ಸಾಹೇಬ್ರು ಭಾಳ ಯಾರೇ ಬರಲಿ MLA ಆಗಿ ಎಲ್ಲರೂ ರಿಸೀವ್ ಮಾಡೋರು. ಇವ್ರು ಯಾರು ನಂಬರ್ ಮಾಡ್ತಾರೆ ಸರ್? ಮನೆ ಬರೋ ಒಂದು ಆರಾಗ ಆ ಕಡೆ ಹೋಗು ಶರ್ಟ್ ಗಲೀಜ್ ಆಗ್ತದೆ ಅಂತಾರೆ, ಏ ಯಾಕಪ್ಪ ಹತ್ರ ಬಂದೆ ಅಂತಾರೆ, ಏ ಒಬ್ಬ ಅವನು ಯಾರೋ ಲೀಡ್ರ್ ಕರ್ಕೊಂಬ, ಇವ್ನು ಯಾರೋ ಲೀಡ್ರ್ ಕರ್ಕೊಂಬ. ನಾವು MLA ಎಲ್ಲರಿಗೂ MLA sir, ನಾವು ಒಪ್ಕೊಂಡಿದ್ದೀವಿ ಸರ್. ನಾವು 2.25 ವರ್ಷ ಜನ MLA ಒಪ್ಕೊಂಡಿದ್ದೀವಿ ನಾವು.
ಅಲ್ಲ, ನಿಮ್ಮಲ್ಲಿ ವೈಯಕ್ತಿಕವಾಗಿ ಪಕ್ಷೇತರ ರಾಜಕೀಯ ಏನಾರ ನಡೀತಾ ಇದೆಯಾ?
ಸರ್, ಅದು ನಾವು ಹೆಂಗೆ ಹೇಳೋಕ್ಕಾಗುತ್ತೆ ಸರ್? ನಾವು ಅದು ನನಗೆ ಗೊತ್ತಿಲ್ಲ ಸರ್. ನಾನು ಶಾಸಕರನ್ನ ಕೇಳಿದ್ದು ಇಷ್ಟೇ ಸರ್, ಊರಿನ ಪರವಾಗಿ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯನಾಗಿ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿ, ಸರ್ ಇವತ್ತು ಉಪಕೇಂದ್ರ ಓಪನ್ ಮಾಡ್ತೀವಿ ಸಂತೋಷ, ನಮಗೊಂದು ಆರ್ಡ್ರ್ ಕೊಡಿ ಸರ್, ದಯಮಾಡಿ ಒಂದು ಆರ್ಡ್ರ್ ಮಾಡಿಸ್ಕೊಡಿ ಅಂತ ಕೇಳಿದ್ರೆ ಆಯ್ತಪ್ಪ ಅಂತ ಉತ್ತರ ಕೊಡ್ಬೋದಿತ್ತಲ್ಲ ಸರ್. ಅದನ್ನು ಕೇಳಿದ್ದು ತಪ್ಪಿತ್ತಾ? ಅವ್ರು ಕರೆಕ್ಟಾಗಿದ್ದೀರಿ ಸರ್, ಯಾಕೆ ಸಿಡ್ಕಾಗ್ತಾ ಇದ್ರು ಅವರು?
ಆ ಕಾರ್ಯಕ್ರಮಕ್ಕೆ ತಮಗೆ ಆಹ್ವಾನ ಇತ್ತಾ, ಮಾಹಿತಿ ಇತ್ತಾ?
ಸರ್, ಆಹ್ವಾನ ನಮ್ಮ VSN society ಅಧ್ಯಕ್ಷರು ಮತ್ತು ಮ್ಯಾನೇಜರ್ ನಂಗೆ ಆಹ್ವಾನ ಕೊಟ್ಟಿದ್ರು ಸರ್.
ಕೊಟ್ಟಿದ್ದು.
VSN society ಅಧ್ಯಕ್ಷರು ಮತ್ತು VSN society manager ಕರೆದಿದ್ರು, ಅವ್ರ ಆಹ್ವಾನದ ಮೇಲೆ ಹೋಗಿದ್ವಿ ಸರ್. ಸರ್, ಉದ್ಘಾಟನೆ ಅಂದರೆ ಈಗ ನಾವು ಶಾಸಕರದು ಸೇರಿ ಒಂದೇ ಕಲ್ ಮಾಡಲಿಕ್ಕಾಗಲ್ಲ ಅಂತೇಳಿ ಅರ್ಜೆಂಟ್ ಅವ್ರು ಟೈಮ್ ಹತ್ರ ಕೊಟ್ಟರು, ಒಂದೇ ಕಲ್ ಮಾಡೋಕ್ಕಾಗಲ್ಲ ಅಂತೇಳಿ ಅವ್ರು ಎರಡು ಕಲ್ ಮಾಡಿಕೊಟ್ಟಿದ್ರು. ಎರಡು ಕಲ್ ಮಾಡಿದಾಗ ನಮ್ಮ ಮೆಂಬರ್ಗಳೆಲ್ಲ ಇದ್ದಿದ್ದು, ಅಧ್ಯಕ್ಷರು ಇದ್ದಿದ್ದು, PDO ಇದ್ದಿದ್ದು, ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣೆ ಅದಿದೆಲ್ಲ ಸೈಡಿಗೆ ಇಟ್ಟಿದ್ರು. ಅವ್ರು ಮಾತ್ರ ಅವ್ರಿಗೇನು ಬೇಕೋ ಅದನ್ನ ಮಾತ್ರ ಉದ್ಘಾಟನೆ ಮಾಡಿದ್ರು. ಹಂಗಾರೆ ನಾವು
ಇಲ್ಲ, ಅವರು
ಸೈಡ್ಗೆ ಅಂತ ಹೇಳಿ ಎತ್ತಿಕ್ಕಿದ್ರ?
ಎತ್ತಿಸಿಡಿ, MLA ಎತ್ತಿಸಿಡಿ ಸರ್, MLA ಎತ್ತಿಡ್ಸಿದ್ರು.
ಇಲ್ಲ, ಶಾಸಕರು ಉದ್ಘಾಟನೆ ಮಾಡ್ಬೇಕಾದ್ರೆ ಎರಡೂ ಕಲ್ಲಿತ್ತು.
ಇತ್ತು ಸರ್, ಅಲ್ಲಿ ಶಾಸಕರಿದ್ದಾಗ ತೆಗ್ಸಿದ್ರು ಅಂತ ನಮಗೆ ಮಾಹಿತಿ ಕೊಟ್ಟಿ ಸರ್.
ಶಾಸಕರು ಹೋದಾದ ಮೇಲೆ ತೆಗ್ದಿಟ್ಟಿರೋದು.
ನಾವು ಇರಲಿಲ್ಲ ಅಲ್ಲಿ, ಬಂದರೆ ಸುಮ್ಮನೆ ಅವ್ರ ಹತ್ರ ಯಾಕೆ ಇದು ಮಾಡೋದು.